ರಸ್ತೆ ಬೇಕಾದರೆ ಅಕ್ಕಿ ಬಿಡಿ ಎಂಬ ಕಠಿಣ ವಾಕ್ಯ ಇದು ಜನಪರ ಆಡಳಿತವೇ? ಸಿದ್ದರಾಮಯ್ಯ ಸರ್ಕಾರಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಅವರ ನೇರ ಪ್ರಶ್ನೆ. ಸಿದ್ದರಾಮಯ್ಯನವರ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರ ಹೇಳಿಕೆಯಿಂದ ಸತ್ಯ ಬಹಿರಂಗವಾಗಿದೆ. ರಸ್ತೆ ಬೇಕಾದರೆ ಗ್ಯಾರಂಟಿ ಸ್ಕೀಮ್ ನಿಲ್ಲಿಸಬೇಕು ಎಂಬ ಅವರ ಮಾತು ಜನರ ಜೀವನದ ಪರಿಗಣನೆ ಇಲ್ಲದ ಸರ್ಕಾರದ ದೃಷ್ಟಿಕೋನಕ್ಕೆ ನಿದರ್ಶನ. ಜನರ ಹೊಲಕ್ಕೆ ಹೋಗಲು ರಸ್ತೆ ಮಾಡಿ ಎಂದು ರೈತರೊಬ್ಬರು ಕೋರಿದಾಗ ಅಕ್ಕಿ, ಗೃಹಲಕ್ಷ್ಮಿ ಎಲ್ಲವೂ ನಿಲ್ಲಿಸುತ್ತೇನೆ ಎಂಬ ತಿರಸ್ಕಾರ ಉತ್ತರ ಸರ್ಕಾರದ ಜನಪರತೆ ಹೀನಾಯ ಸ್ಥಿತಿಗೆ ತಲುಪುತ್ತಿದೆ ಎಂಬುದು ಸ್ಪಷ್ಟ. ರಸ್ತೆಗಳ ಸ್ಥಿತಿ ವಿಕೃತವಾಗಿದೆ. ಗುಂಡಿಗಳಿಂದಾಗಿ ಅಪಘಾತಗಳು ದೈನಂದಿನ ಸಂಗತಿಯಾಗಿದೆ. ಮಹಿಳೆಯರು, ಮಕ್ಕಳು, ವೃದ್ಧರು ರಸ್ತೆಯಲ್ಲಿ ಬಿದ್ದು ಪ್ರಾಣ ಕಳೆದುಕೊಳ್ಳುತ್ತಿರುವ ಈ ಸಮಯದಲ್ಲಿ ಸರ್ಕಾರದ ಸಲಹೆಗಾರರು ರಸ್ತೆಗಳ ಅಗತ್ಯವನ್ನು ತಿರಸ್ಕರಿಸುತ್ತಿರುವುದು ಹಸಿವಿನಿಂದ ನರಳುತ್ತಿರುವ ಜನರಿಗೆ ಮತ್ತೊಂದು ಅಪಮಾನ. ಇದು ಒಂದು ಸರ್ಕಾರದ ಆರ್ಥಿಕ ಸಲಹೆಗಾರನ ಮಾತಲ್ಲ, ಇದು ಜನವಿರೋಧಿ ನಿರ್ಧಾರದ ಪೂರ್ವ ಸೂಚನೆ. ಈ ಮಾತು ಕೇಳಿದ ಮುಖ್ಯಮಂತ್ರಿಯವರು ಇದನ್ನು ತಿರಸ್ಕರಿಸಬೇಕಿತ್ತು. ಆದರೆ ಈ ಹೇಳಿಕೆಗೆ ವಿರೋಧಿಸುವ ಬದಲು ಮೌನವಾಗಿರುವುದು ಅವರು ಈ ನೀತಿಯನ್ನು ಅನುಸರಿಸುತ್ತಿರುವುದಕ್ಕೆ ಸಾಕ್ಷಿ. ರಾಜ್ಯಾದ್ಯಂತ ಗ್ಯಾರಂಟಿ ಯೋಜನೆಗಳ ಹಣ ತಡವಾಗುತ್ತಿದೆ. ಬಹುಪಾಲು ಜಿಲ್ಲೆಗಳಲ್ಲಿ ಗೃಹಲಕ್ಷ್ಮಿ ಹಣ ತಲುಪುತ್ತಿಲ್ಲ. ಸಾಮಾಜಿಕ ಭದ್ರತಾ ಪಿಂಚಣಿಗೆ ತಡವಿದೆ. ಈಗ ರಾಯರೆಡ್ಡಿಯವರ ಮಾತುಗಳಿಂದ ಎಲ್ಲದಕ್ಕೂ ಸ್ಪಷ್ಟನೆ ಬಂದಿದೆ. ಈ ಸರ್ಕಾರಕ್ಕೆ ಅಭಿವೃದ್ಧಿ ಅಗತ್ಯವಿಲ್ಲ. ಗ್ಯಾರಂಟಿ ಹೆಸರಿನಲ್ಲಿ ಕೇವಲ ರಾಜಕೀಯ ಲಾಭವೇ ಗುರಿ. ಬಿಜೆಪಿ ಈ ದ್ವಿತೀಯ ಮಟ್ಟದ ಆಡಳಿತವನ್ನು ಕ್ಷಮಿಸಲಾರದು. ಅಭಿವೃದ್ಧಿ ಶೂನ್ಯವಾದ ಸರ್ಕಾರದ ವಿರುದ್ಧ ಜನರ ಹಕ್ಕಿಗಾಗಿ ಹೋರಾಟ ಮತ್ತಷ್ಟು ಉಗ್ರವಾಗಲಿದೆ ಎಂದು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಆಗ್ರಹ ವ್ಯಕ್ತಪಡಿಸಿದರು.
ನಮಸ್ಕಾರ ಎಲ್ಲ ಆತ್ಮೀಯ ಬಂಧುಗಳೇ. ಈ ದಿನ ಏನು ಕಾಂಗ್ರೆಸ್ನ ಒರಿಜಿನಲ್ ಮುಖವಾಡ ದಿನೇ ದಿನೇ ಕಳಚಿ ಬೀಳ್ತಾ ಇದೆ 2 ವರ್ಷದಲ್ಲಿ. ಇವತ್ತೇನು ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಆರ್ಥಿಕ ಸಲಹೆಗಾರರಾದಂಥ ರಾಯರೆಡ್ಡಿಯವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಸತ್ಯ ಇರತಕ್ಕಂಥ ಮಾತನ್ನು ಮಾತಾಡಿದ್ದಾರೆ. ಗ್ಯಾರಂಟಿಗಳನ್ನ ಕೊಟ್ಟಾದ ಮೇಲೆ ರಾಜ್ಯದ ಅಭಿವೃದ್ಧಿಗೆ ಯಾವುದೇ ದುಡ್ಡಿಲ್ಲ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದ್ರೂ ಜನಗಳಿಗೆ ಮತ ಹಾಕಿಸ್ಕೊಳ್ಳೋದಕ್ಕೆ, ಮತಕ್ಕಾಗಿ ದೇಶದಲ್ಲಿರ್ತಕ್ಕಂಥ, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಸುಳ್ಳುಗಳನ್ನ ಹೇಳಿ ಅಧಿಕಾರ ತಗೊಂಡಾದ್ಮೇಲೆ 2 ವರ್ಷ ಆದ್ರೂ ಇವತ್ತು ಏನು ಅಭಿವೃದ್ಧಿ ಕಾಣಿಸ್ತಾ ಇಲ್ಲ. ಜನ ಕೇಳುವಾಗ ಜನಕ್ಕೇ ವಾಪಸ್ ಇವತ್ತು ಹೇಳೋದಕ್ಕೆ ಶುರುವಾಗಿದ್ದಾರೆ. ಇವತ್ತು ಜನರ ಕೋರಿಕೆ ಏನು ಇರಲಿಲ್ಲ. ಫ್ರೀ ಕೊಡಿ, ಅಕ್ಕಿ ಕೊಡಿ, 2000 ಕೊಡಿ, ಮತ್ತು ವಿದ್ಯಾರ್ಥಿಗಳಿಗೆ ಕೆಲಸ ಇದ್ದವ್ರಿಗೆ ದುಡ್ಡು ಕೊಡಿ ಅಂತ ಹೇಳ್ತಕ್ಕಂಥದ್ದು ಯಾರೂ ಕೇಳಿರಲಿಲ್ಲ. ಇವರೇ ಸ್ವಯಂ ಘೋಷಿತ ಗ್ಯಾರಂಟಿಗಳನ್ನ ಕೊಟ್ಟು, ಭಾಗ್ಯಗಳನ್ನು ಕೊಟ್ಟು ಇವತ್ತು ಅಭಿವೃದ್ಧಿ ಇಲ್ದಿರ ಎಲ್ಲ ಗುಂಡಿಗಳಲ್ಲಿ, ಟೂ ವೀಲರ್ಗಳಲ್ಲಿ ಬಿದ್ದು ಎಲ್ಲ ಯುವಕರು, ಮಹಿಳೆಯರು, ಮಕ್ಕಳು ಸಾಯ್ತಕ್ಕಂಥ ಭಾಗ್ಯನ ಇವತ್ತು ಕೊಟ್ಟಿದ್ದಾರೆ.
ರಸ್ತೆ ಗುಂಡಿನ ಮುಚ್ಚಕ್ಕೆ ಕೆಲಸ ಮಾಡಿ ಅಂತ ಹೇಳಿದ್ರೆ ಇವತ್ತು ನೇರವಾಗಿ ಹೇಳ್ತಕ್ಕಂಥ ಕೆಲಸ ಮಾಡಿದ್ದಾರೆ ಮುಖ್ಯಮಂತ್ರಿಗಳ ಆರ್ಥಿಕ ಒಂದು ಏನು ಸಲಹೆಗಾರಿದ್ದಾರೆ ರಾಯರೆಡ್ಡಿಯವರು. ಅವರ ಮುಖವಾಡ ಇವತ್ತು ಬಿಚ್ಚಿದೆ. ಮುಂದಿನ ದಿನಗಳಲ್ಲಿ ಏನಾದರೂ ಹಿಂಗೆ ಕಂಟಿನ್ಯೂ ಆದರೆ ಗ್ಯಾರಂಟಿಗಳಿಗೋಸ್ಕರ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಕ್ಕಂಥ ಮಾತು ಬರುತ್ತೆ. ದಯಮಾಡಿ ಇನ್ನಾದರೂ ಹೆಚ್ಚು ಎಚ್ಚರಿಕೆಯಿಂದ ಇವತ್ತು ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಏನಾದರೂ ಬರೋ ಮುಂದಿನ ದಿನಗಳಲ್ಲಿ ಅವರಿಗೆ ಸಾಕಷ್ಟು ಜನರು ಗೌರವ ಕೊಟ್ಟಿದ್ದಾರೆ, ಸಾಕಷ್ಟು ಸೀನಿಯರ್ ಇದ್ದಾರೆ, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಏನು ಇವ್ರನ್ನ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಅವ್ರನ್ನ ಒಂದು ಅವಾರ್ಡ್ ತಗೊಳ್ತಕ್ಕಂಥ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ರೆ ಜನಗಳಿಗೆ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನ ಈಡೇರಿಸಬೇಕು. ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಏನು ಅಭಿವೃದ್ಧಿ ಕಾರ್ಯಕ್ರಮ ಕೈಗೆತ್ಕೋಬೇಕು, ಸಾಲ ಮಾಡೋದನ್ನು ಕಡಿಮೆ ಮಾಡಬೇಕು. ಈ ಒಂದು ಮುಖವಾಡವನ್ನು ಬಿಚ್ಚಿಡ್ತಕ್ಕಂಥ ಏನೇನು ಕೆಲಸ ಮಾಡಿದರೆ ಅದನ್ನು ಸ್ಟಾಪ್ ಮಾಡಿ ಆ ಕೆಲಸಕ್ಕೆ ಕೈ ಹಾಕ್ದಿರಾ ಅಭಿವೃದ್ಧಿ ಕಡೆ ಕೆಲಸ ಮಾಡಬೇಕು ಅಂತೇಳಿ ಇವತ್ತೇನು ಮಾಡಬೇಕಾಗಿರ್ತಕ್ಕಂಥ ಕೆಲಸನ ಇವತ್ತು ನೇರ ದಿಟ್ಟ ಹೇಳ್ಬಿಟ್ಟು ಕೆಲಸ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಇದೇ ರೀತಿ ಏನಾದ್ರೂ ಕೊಟ್ಟಿರ್ತಕ್ಕಂಥ ಏನು ಭಾಗ್ಯಗಳನ್ನು ನಿಲ್ಲಿಸಿದ್ರೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಬೇಕಾಗುತ್ತೆ. ಅಭಿವೃದ್ಧಿ ಆಗಿಲ್ಲ ಅಂದ್ರೂ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ ಅಂದ್ರೆ ಹೋರಾಟಕ್ಕೆ ಕೈ ಹಾಕಬೇಕಾಗತ್ತೆ. ದಯಮಾಡಿ ಇದನ್ನೆಲ್ಲ ಈ ಹೇಳಿಕೆಗಳನ್ನೆಲ್ಲ ಸ್ಟಾಪ್ ಮಾಡಬೇಕು. ಜನರಿಗೆ ಕೊಟ್ಟಿರೋ ಭರವಸೆಗಳು ಈಡೇರಿಸಬೇಕು, ಅಭಿವೃದ್ಧಿ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀವಿ. ಮಾಡಲಿಲ್ಲ ಅಂದರೆ ಹೋರಾಟ ಮಾಡ್ತೀವಿ. ನಮ್ಮ ಬಿಜೆಪಿಯ ಚಿಕ್ಕಬಳ್ಳಾಪುರ ಒಂದು ಜಿಲ್ಲೆ ವತಿಯಿಂದ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮಸ್ಕಾರ.